H D Kote ತಾಲೂಕಿನ ಗುಜ್ಜಪ್ಪನ ಹುಂಡಿ ಗ್ರಾಮದಲ್ಲಿ ಹಾಲು ಉತ್ಪಾದಕರ ಸಹಕಾರಿ ಸಂಘದ ವಾರ್ಷಿಕ ಸಭೆ ನಡೆಯಿತು. ಸಭೆಯಲ್ಲಿ ಖರ್ಚು ವೆಚ್ಚ ಹಾಗೂ ಲಾಭದ ಕುರಿತು ಮಾಹಿತಿ ನೀಡಲಾಯಿತು. ಸಂಘವು ಕೇವಲ ಏಳು ತಿಂಗಳಲ್ಲಿ ಅಂದರೆ ಸೆಪ್ಟೆಂಬರ್ ತಿಂಗಳಿಂದ ಮಾರ್ಚ್ ಅಂತ್ಯದವರೆಗೆ ನಾಲ್ಕು ಲಕ್ಷ ಅರವತ್ತು ಸಾವಿರ ನಾನ್ನೂರ ಐವತ್ತೆಂಟು ರೂಪಾಯಿ ವ್ಯಾಪಾರ ಲಾಭ ಗಳಿಸಿರುವುದಾಗಿ ಮೈಮುಲ್ ನಿರ್ದೇಶಕ ಕೆ ಹಿರೇಗೌಡ ಮಾಹಿತಿ ನೀಡಿದರು. ಗುಜ್ಜಪ್ಪನ ಹುಂಡಿ ಗ್ರಾಮದಲ್ಲಿ ಹಾಲು ಉತ್ಪಾದನೆ ಸಹಕಾರ ಸಂಘವು ಲಾಭದಾಯಕವಾಗಿ ನಡೆಯುತ್ತಿರುವುದರಿಂದ ಮೇವು ಕಟಾವು ಮಾಡುವ ಯಂತ್ರ, ಕೊಟ್ಟಿಗೆಗೆ ರಬ್ಬರ್ ಮ್ಯಾಟ್ಗಳು, ಡೇರಿಯಿಂದ ರಾಸುಗಳಿಗೆ ವಿಮೆ ಮಾಡಿಸಿಕೊಡಲಾಗುವುದು ಅಂತ ಹೇಳಿದರು.
ಸಮೃದ್ಧಿ ಪಶುಆಹಾರ ಮಾರಾಟ ನಾಲ್ಕು ಸಾವಿರದ ನೂರ ಅರವತ್ತೈದು ರೂಪಾಯಿ. ಒಟ್ಟಾರೆ ಮಾರಾಟಗಳು ನಲವತ್ತ ಏಳು ಲಕ್ಷದ ಇಪ್ಪತ್ತೈದು ಸಾವಿರದ ನಾಲ್ಕುನೂರ ನಲವತ್ತೊಂಬತ್ತು ರೂಪಾಯಿ ಮೂವತ್ನಾಲ್ಕು ಪೈಸಾ. ಈ ಖರೀದಿ ಮತ್ತೆ ಮಾರಾಟದಲ್ಲಿ ಏನ್ ನೀವು ಹಾಲು ಹಾಕಿದ್ರಿ, ಅಲ್ಲಿಂದ ಮೈಸೂರು ಡೈರಿಯಿಂದ ಏನ್ ಬಿಲ್ ಬಂತು, ನಂತರದಲ್ಲಿ ಬಿಲ್ಲು ಕೊಟ್ಟು ನಂತರದಲ್ಲಿ ಉಳಿದಿದ್ದೆ ವ್ಯಾಪಾರ ಲಾಭ ಅಂತ ಹೇಳ್ತೀವಿ. ಈ ವರ್ಷದ ಒಟ್ಟಾರೆ ವ್ಯಾಪಾರ ಲಾಭ ಏಳು ತಿಂಗಳದು, ಒಂದು ವರ್ಷದಲ್ಲ ಇದು, ಏಳು ತಿಂಗಳದು, ಸೆಪ್ಟೆಂಬರ್ ತಿಂಗಳಿಂದ ಮಾರ್ಚ್ ಮೂವತ್ತೊಂದರವರೆಗೆ ಒಟ್ಟಾರೆ ವ್ಯಾಪಾರ ಲಾಭ ನಾಲ್ಕು ಲಕ್ಷದ ಅರವತ್ತು ಸಾವಿರದ ನಾಲ್ಕುನೂರ ಐವತ್ತೆಂಟು ರೂಪಾಯಿ ಒಂಬತ್ತು ಪೈಸಾ. ಇದರಲ್ಲಿ ನಾವು ಖರ್ಚುಗಳನ್ನ ಕಳಿಬೇಕಾಗತ್ತೆ. ಖರ್ಚುಗಳನ್ನ ನಾವು ನೋಡೋದಾದ್ರೆ ಸಿಬ್ಬಂದಿಗಳ ವೇತನ ಎಂಬತ್ತ ನಾಲ್ಕು ಸಾವಿರ ರೂಪಾಯಿ ಸಿಬ್ಬಂದಿಗಳ ವೇತನ, ಪ್ರಯಾಣ ಭತ್ಯೆ ಆರು ಸಾವಿರದ ಎಂಟುನೂರು ರೂಪಾಯಿ, ಸ್ಟೇಷನರಿ ವೆಚ್ಚ ಎಂಟು ಸಾವಿರದ ಎಂಟುನೂರ ತೊಂಬತ್ತೇಳು ರೂಪಾಯಿ ಎಪ್ಪತ್ತೆರಡು ಪೈಸಾ, ಇತರ ವೆಚ್ಚ ಮೂರು ಸಾವಿರದ ಮೂರ್ನೂರು ರೂಪಾಯಿ, ಡಿ ಟಿ ಪಿ ವೆಚ್ಚ ಮೂರು ಸಾವಿರದ ಮೂರ್ನೂರು ರೂಪಾಯಿ, ಎಲೆಕ್ಟ್ರಿಕಲ್ ವೆಚ್ಚ ಎಂಟು ಸಾವಿರ ರೂಪಾಯಿ, ಇಂಟರ್ನೆಟ್ ಪಾವತಿ ವೆಚ್ಚ ಮೂರು ಸಾವಿರದ ಐದುನೂರು ರೂಪಾಯಿ, ಮಾಸಿಕ ಸಭೆಯ ವೆಚ್ಚ ಸಾವಿರದ ಎರಡು ನೂರ ಹದಿನಾರು ರೂಪಾಯಿ ತೊಂಬತ್ತಾರು ಪೈಸಾ, ಕೃತಕ ಗರ್ಭಧಾರಣ ಪ್ರೋತ್ಸಾಹಧನದ ವೆಚ್ಚ ಸಾವಿರದ ಎರಡು ನೂರು ರೂಪಾಯಿ, ಒಕ್ಕೂಟದ ಯಂತ್ರೋಪಕರಣಗಳ ರಿಪೇರಿ ವೆಚ್ಚ ಏಳು ಸಾವಿರದ ಎಪ್ಪತ್ತಾರು ರೂಪಾಯಿ, ತರಬೇತಿ ವೆಚ್ಚ ಏಳು ಸಾವಿರದ ಐವತ್ತು ರೂಪಾಯಿ, ಸುತ್ತೂರು ಜಾತ್ರೆಗೆ ಹಾಲು ನೀಡತಕ್ಕಂಥದ್ದು ಸಾವಿರದ ನಲವತ್ತೆಂಟು ರೂಪಾಯಿ ಎಂಬತ್ತು ಪೈಸಾ, ಗುಣಮಟ್ಟ ಹಾಲಿನ ಪ್ರೋತ್ಸಾಹಧನದ ವೆಚ್ಚ ಇಪ್ಪತ್ನಾಲ್ಕು ಸಾವಿರದ ನಾಲ್ಕುನೂರ ಮೂವತ್ತೇಳು ರೂಪಾಯಿ ಇಪ್ಪತ್ತು ಪೈಸಾ, ಸರ್ಕಾರದ ಪ್ರೋತ್ಸಾಹಧನದ ಸಿಬ್ಬಂದಿ ವೆಚ್ಚ ಹನ್ನೆರಡು ಸಾವಿರದ ಎರಡು ನೂರ ಹದಿನೆಂಟು ರೂಪಾಯಿ ಅರವತ್ತು ಪೈಸಾ, ರೈತ ಕಲ್ಯಾಣ ಟ್ರಸ್ಟ್ ವೆಚ್ಚ ಮೂವತ್ತು ಸಾವಿರದ ಐನೂರ ನಲವತ್ತಾರು ರೂಪಾಯಿ, ಒಟ್ಟಾರೆ ಒಂದು ಲಕ್ಷದ ಮೂವತ್ತೊಂದು ಸಾವಿರದ ತೊಂಬತ್ತೊಂದು ರೂಪಾಯಿ ಎಪ್ಪತ್ತೆಂಟು ಪೈಸಾ ಒಟ್ಟಾರೆ ಖರ್ಚುಗಳು.
ಸಭೆಯಲ್ಲಿ ಪಾಲ್ಗೊಂಡು ಮಾತನಾಡಿದ ಜೆಡಿಎಸ್ ಮುಖಂಡ ಕೆಎಂ ಕೃಷ್ಣನಾಯಕ ಅಭಿಮಾನಿ ಬಳಗದ ತಾಲೂಕು ಅಧ್ಯಕ್ಷರಾದ ವಕೀಲ ಪ್ರಶಾಂತ್, ಹೈನುಗಾರರು ಸಂಘಕ್ಕೆ ಗುಣಮಟ್ಟದ ಹಾಲು ಸರಬರಾಜು ಮಾಡುವ ಮೂಲಕ ಆರ್ಥಿಕವಾಗಿ ಸಬಲರಾಗಬೇಕು. ಸಂಘವು ಕೇವಲ ಏಳು ತಿಂಗಳಲ್ಲಿ ನಾಲ್ಕು ಲಕ್ಷಕ್ಕೂ ಅಧಿಕ ವ್ಯಾಪಾರ ಲಾಭ ಗಳಿಸಿರೋದ್ರಿಂದ ಸರ್ಕಾರ ಹಾಗೂ ಜಿಲ್ಲಾ ಹಾಲು ಒಕ್ಕೂಟದಿಂದ ದೊರೆಯುವ ಸೌಲಭ್ಯಗಳನ್ನು ಬಳಸಿಕೊಳ್ಳಬೇಕೆಂದು ಸಲಹೆ ನೀಡಿದರು. ಸಭೆಯಲ್ಲಿ ಡೇರಿ ಅಧ್ಯಕ್ಷ ಸುರೇಂದ್ರ, ಉಪಾಧ್ಯಕ್ಷ ರಾಮೇಗೌಡ, ಬಸವರಾಜಪ್ಪ, ಕಾರ್ಯದರ್ಶಿ ಜಿಎನ್ ಯೋಗೇಶ್, ಸದಸ್ಯರಾದ ದ್ರಾಕ್ಷಾಯಿಣಿ ಬಸವರಾಜಪ್ಪ, ಕಾರ್ಯಕಾರಿಣಿ ಯೋಗೇಶ್ವರ್, ಜಿಡಿ ಗಣೇಶ್, ಅಮಿತ್, ಪಿ ನಾಗೇಶ್, ಪದ್ಮರಾಜ್, ಗೋವಿಂದರಾಜ್, ದೇವಣ್ಣ, ಕೃಷ್ಣಚಾರಿ, ಸುಂದರದಾಸ್, ದೇವೇಶ್, ಮನೋಜ್ ಕುಮಾರ್ ಸೇರಿದಂತೆ ಗುಜ್ಜಪ್ಪನ ಹುಂಡಿ ಹಾಗೂ ಬಸಾಪುರ ಗ್ರಾಮಸ್ಥರು ಉಪಸ್ಥಿತರಿದ್ದರು. ಎಚ್ ಡಿ ಕೋಟೆಯಿಂದ ಶ್ರೀಕಂಠ ಈಶ್ವರ್, ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.
ಇಂತಹ ನೈಜ, ಇಂಟ್ರೆಸ್ಟಿಂಗ್ ಹಾಗೂ ಕ್ಯೂರಿಯಾಸಿಟಿ ಸುದ್ದಿಗಳು ನಿಮಗೆ ಸಿಗಬೇಕು ಅಂದ್ರೆ India first TV subscribe ಮಾಡಿ. ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡುವ ಮೂಲಕ ನಮ್ಮನ್ನು ಮತ್ತಷ್ಟು ಪ್ರೋತ್ಸಾಹಿಸಿ. ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.